ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಸತೀಶ್ ಅಂತ. ನಾನು ಮೂಲತಃ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ರಂಗಾಪುರ ಒಂದು ಗ್ರಾಮದಿಂದ ಬೆಂಗಳೂರಲ್ಲಿ ಸುಮಾರು 4 ವರ್ಷದಿಂದ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ. ನನಗೆ ಈ 3 ವರ್ಷದ ಹಿಂದೆ ಪಿಸ್ತೂಲ ಅಂತ ಮೋಷನ್ ಹೋಗೋ ಜಾಗದಲ್ಲಿ ಒಂದು ಗೆಡ್ಡೆ ಥರ ಆಗ್ಬಿಟ್ಟು ಪಲ್ಸ್ ಥರ ಬರ್ತಾಯಿತ್ತು. ಇದನ್ನು ನಾನು ESIಯಲ್ಲಿ ಆಪ್ರೇಷನ್ ಮಾಡಿಸಿದೆ. ಅದಾದ ನಂತರ ಒಂದು 6 ತಿಂಗಳು ಕಂಫರ್ಟಬಲ್ ಆಗಿದ್ದೆ. ಆನಂತರ ಮತ್ತೆ ಮತ್ತೆ ಅದೇ ಸಮಸ್ಯೆ ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಇತ್ತು. ಆನಂತರ ಈಗ 2022ರಲ್ಲಿ ನಾನು ಇದು ತುಂಬ ರಿಸರ್ಚ್ ಮಾಡಿಬಿಟ್ಟು ತುಂಬ ಕಡೆ ಎಲ್ಲ ವಿಚಾರಿಸಿ ಎಲ್ಲ ನೋಡಿದಾಗ ಸ್ಮೈಲ್ಸ್ ಹಾಸ್ಪಿಟ್ಲು ಬಗ್ಗೆ ಗೊತ್ತಾಯಿತು. ಇದ್ರ ಬಗ್ಗೆ ತಿಳ್ಕೊಂಡು ನಾನು ನೇರವಾಗಿ ಡೈರೆಕ್ಟಾಗಿ ಬಂದುಬಿಟ್ಟು ಪರಮೇಶ್ವರ್ ಸರ್ನ ಮೀಟ್ ಮಾಡಿ ಅವ್ರ ಸಜೆಷನ್ ಎಲ್ಲ ಫಾಲೋ ಮಾಡಿದೆ. ನಂತರ ಈ ಥರ ಪಿಸ್ತೂಲ ಇದು ನಾವು ಲೇಸರ್ ಆಪ್ರೇಷನಿಂದ ಮಾಡಿಕೊಟ್ಟು ನಿಮಗೆ ಯಾವುದೇ ತೊಂದರೆ ಇಲ್ದಲೇ ಆರಾಮಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಸರ್ರು. ಅದು ಅವ್ರ ಸಜೆಷನ್ ಥರ ಅವ್ರು ಹೇಳಿದ ಥರ ಫಾಲೋ ಅಪ್ ಮಾಡಿಬಿಟ್ಟು ನಂತರ ಆಪ್ರೇಷನ್ ಮಾಡಿಸ್ಕೊಂಡೆ. ಈಗ ಒಂದು ತಿಂಗಳಾಗಿದೆ ಆಪ್ರೇಷನ್ ಮಾಡಿಸ್ಕೊಂಡು, ಈಗ ಕಂಫರ್ಟಬಲ್ ಆಗಿದ್ದೀನಿ. ಆ ಆಪ್ರೇಷನಿಂದ ನನಗೆ ಗೊತ್ತಾಗಿದ್ದು ನನ್ನ ದೇಹದಲ್ಲಿರೋ ಕಾಯಿಲೆ ನನಗೆ ಗೊತ್ತಿಲ್ಲದ್ದು ಒಂದು TB ಇದೆ ಅಂತ ಗೊತ್ತಾಯಿತು. ಅದರಿಂದ ಇವಾಗ ಫೀಲಿಂಗ್ ಕಂಫರ್ಟಬಲ್ ಆಗಿದ್ದೀನಿ, ಯಾವುದೇ ತೊಂದರೆ ಇಲ್ಲ. ಯಾರಿಗೇ ಆಗಲಿ ಈ ಥರ ತೊಂದರೆ, ಪಿಸ್ತೂಲ, ಪೈಲ್ಸ್, ಪಿಜರ್ಸ್ ಈ ಥರ ಏನೇ ಸಮಸ್ಯೆ ಇದ್ದರೆ ಸ್ಮೈಲ್ಸ್ ಹಾಸ್ಪಿಟ್ಲಿಗೆ ಖಂಡಿತ ಬನ್ನಿ. ಒಳ್ಳೆ ಸಿಬ್ಬಂದಿ ಇದ್ದಾರೆ, ಒಳ್ಳೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ಶೂರೆನ್ಸ್ ಕೂಡ ಅಪ್ಲೈ ಆಗುತ್ತೆ ಇಲ್ಲಿ ಇನ್ಶೂರೆನ್ಸ್ ಇದ್ದರೆ. ಎಲ್ರಿಗೂ ನಮಸ್ಕಾರ.
ಸೊ ಈ ರೀತಿಯಾಗಿ ತುಮಕೂರಿಂದ ಸತೀಶ್ ಅಂತ ಆ ವ್ಯಕ್ತಿ ಬಂದಾಗ ನಾವು ಕುಲಂಕುಷವಾಗಿ ಪರೀಕ್ಷೆ ಮಾಡಬೇಕಾಗತ್ತೆ. ಏಕೆಂದರೆ ಫಿಸ್ಚುಲಾ ನಾನಾರು ಕಾರಣಗಳಿಂದ ಬರುತ್ತೆ, ಹಲವಾರು ಕಾರಣಗಳಿಂದ ಬರುತ್ತೆ. ಈಗ ನೋಡಿ, ಇಲ್ಲಿ ನಾವು ಇನ್ನು ಫಿಸ್ಚುಲಾ ಬಂದ ತಕ್ಷಣ ಅದನ್ನು ಆಪರೇಷನ್ ಮಾಡಿ ನಾವು ಕಳಿಸ್ಬಿಡಲ್ಲ. ನಾವು ಡೀಪಾಗಿ ಯಾಕೆ ಫಿಸ್ಚುಲಾ ಬಂದಿದೆ, ಫಿಸ್ಚುಲಾ ಕಾರಣ ಏನು ಅಂತ ನೋಡಬೇಕಾಗತ್ತೆ. ಸಾಮಾನ್ಯವಾಗಿ 90% ಫಿಸ್ಚುಲಾಗಳು ಇನ್ಫೆಕ್ಷನಿಂದ ಬರುತ್ತೆ. ಇನ್ನು 10% ಫಿಸ್ಚುಲಾ TB ಆಗಿರ್ಬೋದು, ಕ್ರಾನ್ಸ್ ಡಿಸೀಸ್ ಆಗಿರ್ಬೋದು, ಅಲ್ಸರೇಟಿವ್ ಕೊಲೈಟಿಸ್ ಆಗಿರ್ಬೋದು, ಇಂಟೆಸ್ಟೈನ್ಸಲ್ಲಿ ಜಠರದಲ್ಲಿ ಬೇರೆ ಏನೇ ಕಾಯಿಲೆ ಇದ್ರೂ ಅದು ಫಿಸ್ಚುಲಾ ಥರ ಕಾಣುತ್ತೆ ನಮಗೆ. ಸಾಮಾನ್ಯವಾಗಿ ಎಲ್ಲ ಹೋಗಿ ಡಾಕ್ಟರ್ ಹತ್ರ ಫಿಸ್ಚುಲಾ ಮಾಡಿಕೊಂಡು ಹೊರಟೋಗ್ತಾರೆ, ಆದರೆ ಮತ್ತೆ ಪುನಃ ಬರುತ್ತೆ. ಅದು ಡೀಟೇಲಾಗಿ ಯಾರು ಪರೀಕ್ಷೆ ಮಾಡಲ್ಲ. ನಾವು ಸತೀಶನಿಗೆ ಕೊಲೊನೋಸ್ಕೋಪಿ ಮಾಡಿದಾಗ ಕೊಲೊನೋಸ್ಕೋಪಿನಲ್ಲಿ ಚಿಕ್ಕ ಅಲ್ಸರ್ ಇದೆ ಅಂತ ಬಂತು, ಸಣ್ಣ ಕರಳಲ್ಲಿ, ಐಲಿಯಂ ಅಂತ ಅಲ್ಲಿ ಬಂತು. ಅದಾದ ನಂತರ ನಾವು ಆ ಫಿಸ್ಚುಲಾ ಟ್ರ್ಯಾಕ್ ಇದೆಯಲ್ಲ ಅದನ್ನು ಟೆಸ್ಟ್ ಕಳಿಸ್ತೀವಿ. ಆ ಟೆಸ್ಟ್ ಕಳಿಸಿದಾಗ ಆ ಟೆಸ್ಟಲ್ಲಿ TB ಅಂತ ಬಂತು. ಅದಾದ ನಂತರ ಇನ್ನೂ ಒಂದು ಟೆಸ್ಟ್ ಕಳಿಸ್ತೀವಿ, ಜೀನ್ ಎಕ್ಸ್ಪರ್ಟ್ ಅಂತ, ಅದರಲ್ಲೂ ಸಹ TB ಅಂತ ಬಂತು. ಆಯಿತಾ? ಸೊ ಹೀಗೆ ಫಿಸ್ಚುಲಾ ಯಾಕೆ ಬರುತ್ತೆ ಅಂತ ಮೂಲವಾಗಿ ಹುಡುಕ್ಬೇಕಾಗತ್ತೆ. ಸುಮ್ಮನೆ ಆಪ್ರೇಷನ್ ಮಾಡಿ ಕಳಿಸಿದ್ರೆ ಆ TB ದೇಹದಲ್ಲೇ ಇರುತ್ತೆ, ಅದು ವಾಸಿ ಆಗಲ್ಲ. ಸೊ ನಾನು ಹೇಳೋದು, ತುಮಕೂರು ಜಿಲ್ಲೆಯಲ್ಲಿ ಯಾರಿಗೆ ಫಿಸ್ಚುಲಾ ಆಗಲಿ, ಫಿಷರ್ ಆಗಲಿ, ಪೈಲ್ಸ್ ಆಗಲಿ, ಅದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಅದನ್ನು ಡೀಪಾಗಿ ನೋಡಬೇಕಾಗತ್ತೆ. ನೀವು ದಯವಿಟ್ಟು ಸ್ಮೈಲ್ಸ್ ಆಸ್ಪತ್ರೆ ಮತ್ತಿಕೆರೆ ಬೆಂಗಳೂರಿಗೆ ಬಂದರೆ ಎಲ್ಲ ಅದನ್ನು ಸರಿ ಮಾಡಿ ನಾವು ಕಳಿಸ್ಕೊಡ್ತೀವಿ. ಬಡವ್ರು ಯಾರಾದರೂ ಇದ್ದರೆ ಡಿಸ್ಕೌಂಟ್ ಕೊಡ್ತೀವಿ, ತುಂಬ ಬಡವರಿದ್ದರೆ ಫ್ರೀಯಾಗೂ ಮಾಡಿ ಕಳಿಸ್ತೀವಿ. ಸೊ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ ಫಿಸ್ಚುಲಾನ.